ತೀವ್ರ ಕುತೂಹಲ ಕೆರಳಿಸಿದ್ದ ಧರ್ಮಸ್ಥಳ ಪ್ರಕರಣದಲ್ಲಿ ಈ ವಾರ ಕೆಲವು ಬೆಳವಣಿಗೆಗಳಾಗಿವೆ. ಎಸ್ಐಟಿ ಸಲ್ಲಿಸಿದ್ದ ಮಧ್ಯಂತರ ವರದಿ ಅಂಶಗಳು ಮತ್ತದರ ತನಿಖೆಯ ಬಗ್ಗೆ ಪ್ರಶ್ನೆಗಳೆದ್ದಿವೆ. ಇದರ ಪ್ರತಿಗಾಗಿ ಜಯಂತ್ ಟಿ ನ್ಯಾಯಾಲಯದಿಂದ ಅನುಮತಿಯನ್ನು ಪಡೆದುಕೊಂಡಿದ್ರು. ಇಲ್ಲಿಯವರೆಗೆ ಕಾಪಿ ಅವರ ಕೈ ಸೇರಿಲ್ಲ. ಪ್ರಕರಣಕ್ಕೆ ಸಂಬಂಧಿಸಿ ಎಸ್ಐಟಿಯ ವರದಿಯನ್ನ ಅಪೂರ್ಣ ಅಂತ ಕರೆದಿರುವ ಬೆಳ್ತಂಗಡಿ ನ್ಯಾಯಾಲಯ ತೀರ್ಪು ನೀಡಲು ತಕ್ಷಣವೇ ಆಗೋದಿಲ್ಲ ಅಂತ ವಿಚಾರಣೆಯನ್ನ ಡಿಸೆಂಬರ್ ಇಪ್ಪತ್ತಾರಕ್ಕೆ ಮುಂದೂಡಿದೆ. ನ್ಯಾಯಾಲಯಕ್ಕೆ ಸಲ್ಲಿಸಿರೋದು ಆರೋಪ ಪಟ್ಟಿಯಲ್ಲ, ಅದು ಸುಳ್ಳು ಹೇಳಿಕೆಗಳ ದೂರಿಗೆ ಸಂಬಂಧಪಟ್ಟ ವರದಿಯಷ್ಟೇ. ಅದನ್ನ ತಿರಸ್ಕರಿಸುವ ಅಥವಾ ಪುರಸ್ಕರಿಸೋದು ನ್ಯಾಯಾಲಯಕ್ಕೆ ಬಿಟ್ಟ ವಿಚಾರ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿ ಇನ್ನಷ್ಟು ಮಾಹಿತಿಗಳನ್ನ ಕಲೆ ಹಾಕೋಕೆ ತಂಡ ಪ್ರಯತ್ನಿಸ್ತಿದೆ ಅಂತ ಹೇಳಲಾಗಿದೆ. ಸುಳ್ಳು ಸಾಕ್ಷಿಯ ಪ್ರಕರಣದಲ್ಲಿ ಎಸ್ಐಟಿ ಚಿನ್ನಯ್ಯ, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ವಿಠಲ್ ಗೌಡ, ಜಯಂತ್ ಟಿ ಮತ್ತು ಸುಜಾತಾ ಭಟ್ ಆರೋಪಿಗಳು ಅಂತ ಹೆಸರಿಸಿದೆ. ಧರ್ಮಸ್ಥಳದ ಬಗ್ಗೆ ಪಿತೂರಿ ನಡೆದಿದೆ ಅಂತ ವರದಿಯಲ್ಲಿ ಹೇಳಲಾಗಿದೆಯಂತೆ. ವರದಿಯಲ್ಲಿ ಆರೋಪಿಗಳು ಮಾಡಿರೋ ತರದ ಪ್ರಕರಣಗಳು ನಡೆದಿಲ್ಲ, ಮತ್ತದರಲ್ಲಿ ಅವರು ಹೇಳುವ ವ್ಯಕ್ತಿಗಳು ಭಾಗಿಯಾಗಿಲ್ಲ ಅಂತ ತಿಳಿಸಲಾಗಿದೆಯಂತೆ. ಆದ್ರೆ ಇವು ಧರ್ಮಸ್ಥಳ ಭಾಗದಲ್ಲಿ ಕೇಳಿ ಬಂದಿರುವ ಆರೋಪಗಳಿಗೆ ಉತ್ತರ ಒದಗಿಸಿದ್ಯಾ ಅಂತಂದ್ರೆ ಖಂಡಿತ ಇಲ್ಲ. ಈ ವಿಚಾರ ಷಡ್ಯಂತ್ರವೇ ಅಂತ ಅಂದುಕೊಂಡ್ರು ಕೂಡ ಅಲ್ಲಿ ನಡೆದಿರೋ ನೂರಾರು ಹೆಣ್ಮಕ್ಕಳ ಹತ್ಯೆ ಅತ್ಯಾಚಾರವನ್ನ ಮಾಡಿದವ್ರು ಯಾರು? ಆರೋಪಿಗಳು ಅವರಲ್ಲದೆ ಇದ್ರೆ ಇನ್ಯಾರೋ ಆಗಿರ್ಲೇಬೇಕು. ಕನಿಷ್ಠ ಅವರನ್ನಾದ್ರೂ ಪತ್ತೆ ಹಚ್ಚಿದ್ರೆ ಈಗ ಆರೋಪ ಹೊತ್ತವರಿಗೆ ಕ್ಲೀನ್ ಚೀಟ್ ಅನ್ನ ನೀಡಬಹುದಿತ್ತು. ಆದ್ರೆ ಎಸ್ಐಟಿ ಅದರ ಮೂಲಕ್ಕೆ ಇಳಿದಿಲ್ಲ. ಉಗ್ರಪ್ಪನವರ ವರದಿ, ಅಲ್ಲಿನ ಲಾಡ್ಜ್ಗಳಲ್ಲಿ ಆಗಿರುವ ಅಸಹಜ ಸಾವುಗಳು, ಪದ್ಮಲತಾ, ವೇದವಲ್ಲಿ, ಯಮುನಾ, ಸೌಜನ್ಯ ಇವ್ರ ಸಾವಿಗೆ ಯಾರು ಕಾರಣ? ಇದನ್ನ ಕಂಡುಹಿಡಿದೆ ಯಾವ ತನಿಖಾ ಸಂಸ್ಥೆ ಏನೇ ತನಿಖೆ ಮಾಡಿದ್ರೂ ಜನಕ್ಕದ್ರಲ್ಲಿ ನಂಬಿಕೆ ಬರೋದಿಲ್ಲ. ಎಸ್ಐಟಿ ಬಂಗ್ಲೆಗುಡ್ಡದಲ್ಲಿ ಸಿಕ್ಕ ತಲೆಬುರುಡೆ ಕುರಿತು ತನಿಖೆ ನಡೆಸಿಲ್ಲ. ಚಿನ್ನಯ್ಯ ಹೇಳಿದ ಸ್ಥಳದಲ್ಲಿ ಅಗೆದಾಗ ಸಿಕ್ಕ ಅಸ್ಥಿಪಂಜರಗಳ ಕತೆ ಏನಾಗಿದೆ ಅಂತಾನೂ ಗೊತ್ತಿಲ್ಲ. ಒಟ್ನಲ್ಲಿ ಕೋರ್ಟ್ ಅಭಿಪ್ರಾಯಪಟ್ಟಂತೆ ಎಸ್ಐಟಿ ತನಿಖಾ ವರದಿ ಅಪೂರ್ಣ ಮತ್ತು ಅದರ ಹಿಂದೆ ಒತ್ತಡ ಕೆಲಸ ಮಾಡಿದೆ ಅನ್ನೋದು ಗೋಚರಿಸ್ತಾ ಇದೆ. ಈ ನಡುವೆ ಈ ಪ್ರಕರಣದಲ್ಲಿ ಇಲ್ಲಿಯವರೆಗೆ ಕೇಳಿ ಬರ್ತಿದ್ದ ರಾಜ್ಯದ ಪ್ರಭಾವಿ ಸ್ವಾಮೀಜಿಯ ಹೆಸರು ಈ ವಾರ ಬಹಿರಂಗಗೊಂಡಿದೆ. ಒಕ್ಕಲಿಗ ಸ್ವಾಮೀಜಿ ಆದಿಚುಂಚನಗಿರಿ ಮಠದ ನಿರ್ಮಲಾನಂದನಾಥ ಸ್ವಾಮೀಜಿಯವರನ್ನ ಚಿನ್ನಯ್ಯ, ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್ ಮತ್ತು ಸೌಜನ್ಯ ಕುಟುಂಬ ಭೇಟಿಯಾಗಿದೆ. ಚಿನ್ನಯ್ಯ ಸ್ವಾಮೀಜಿ ಮುಂದೇನೂ ಅದೇ ಕಥೆಯನ್ನ ಹೇಳಿದ್ದಾನಂತೆ. ಅವರು ಸಹಾಯ ಮಾಡುವ ಭರವಸೆ ನೀಡಿದ್ರು ಅಂತ ತಿಮರೋಡಿ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಸ್ವಾಮೀಜಿಗಳು ಸಹಾಯ ಮಾಡಿದ್ರೋ ಅಥವಾ ಈ ವಿಚಾರವನ್ನ ಸರ್ಕಾರದ ಗಮನಕ್ಕೆ ತಂದ್ರೋ ಗೊತ್ತಿಲ್ಲ. ಇಡೀ ಪ್ರಕರಣವನ್ನ ಮೊದಲು ಷಡ್ಯಂತ್ರ ಅಂತ ಕರೆದಿದ್ದೇ ಡಿ ಕೆ ಶಿವಕುಮಾರ್ ಅವರು. ನನಗೆ ಸಂಪೂರ್ಣ ಮಾಹಿತಿ ಇದೆ ಅಂತ ಅವರು ಆಗ ಹೇಳಿದ್ರು. ಈ ಮಾಹಿತಿಗೂ ಸ್ವಾಮೀಜಿ ಭೇಟಿಗೂ ಸಂಬಂಧ ಇತ್ತ ಅನ್ನೋ ಅನುಮಾನ ಈಗ ಶುರುವಾಗಿದೆ. ಈ ನಡುವೆ ಧರ್ಮಸ್ಥಳದಲ್ಲಿ ಮಹಿಳೆಯರನ್ನ ಕೊಂದವರು ಯಾರು ಅನ್ನುವ ಪುಸ್ತಕ ಬಿಡುಗಡೆಯಾಗಿದೆ. ಏನೇ ಆದ್ರೂ ಕೊಂದವರು ಯಾರು ಅನ್ನೋದು ಬಯಲಾಗತ್ತಾ ಅನ್ನೋದಷ್ಟೇ ಈಗಿರೋ ಪ್ರಶ್ನೆ.